mangalore ನಗರದ ಜ್ಯೋತಿ ಸರ್ಕಲ್‌ನಲ್ಲಿ ಅಂಬೇಡ್ಕರ್ ಪ್ರತಿಮೆ ಪ್ರತಿಷ್ಠಾಪನೆ ಸಹಿತ ಸರ್ಕಲ್ ನಿರ್ಮಾಣ ಕಾಮಗಾರಿಯನ್ನು ಶೀಘ್ರವೇ ಆರಂಭಿಸಬೇಕು ಎಂದು ಪರಿಶಿಷ್ಟ ಜಾತಿ ಮತ್ತು ಬುಡಕಟ್ಟುಗಳ ಸಂಘ ಸಂಸ್ಥೆಗಳ ಒಕ್ಕೂಟದ ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಿದರು. ಮೂಡಾ ಮಾಜಿ ಅಧ್ಯಕ್ಷ ತೇಜೋಮಯ ಮಾತನಾಡಿ, ಮಂಗಳೂರಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆ ಏನು ಮಾಡಿದೆ? ಮಹಾನ್ ಚೇತನ ಮಾನವತಾವಾದಿ ಬಿಆರ್ ಅಂಬೇಡ್ಕರ್ ಸರ್ಕಲ್ ನಿರ್ಮಾಣಕ್ಕೆ ಇನ್ನೂ ಆಡಳಿತ ವರ್ಗ ಮನಸ್ಸು ಮಾಡಿಲ್ಲ. ಜ್ಯೋತಿ ಸರ್ಕಲ್‌ನಲ್ಲಿ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣಕ್ಕೆ ಈಗಾಗಲೇ ಮನವಿಯನ್ನ ಮಾಡಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಬುಡಕಟ್ಟುಗಳ ಸಂಘ ಸಂಸ್ಥೆಗಳ ಮಹಾ ಒಕ್ಕೂಟದ ಅಧ್ಯಕ್ಷ ಲೋಲಾಕ್ಷ, ಆದಿ ದ್ರಾವಿಡ ಸಂಘದ ಶಿವಾನಂದ, ಬಿರುವೆರು kudla ಉಪಾಧ್ಯಕ್ಷ ಮಹೇಶ್, ಯೋಗೇಶ್ ಶೆಟ್ಟಿ ಜೆಪ್ಪು, ಲಕ್ಷ್ಮಣ್ ಕಾಂಚನ್, ಶಾಂತಲಗಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮವರೇ ಆದ ಬಾಬಾ ಅಂಬೇಡ್ಕರ್ ಅವರು ಮಾಡಿದಂಥ ಒಂದು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಇದದ್ದು ಅಂಥವರಿಗೆ ಮಂಗಳೂರಿನಲ್ಲಿ ಒಂದು ಸ್ಥಾನವಿಲ್ಲ ಅಂತ ಹೇಳುವಾಗ ನಮಗೆ ಬಹಳ ನೋವಾಗ್ತಾ ಉಂಟು ನಿಜವಾಗಿ. ಯಾಕಂತ ಹೇಳಿದರೆ, ನಾವು ಭಾರತದ ಯಾವುದೇ ಕೋಣೆ ಇದರಲ್ಲಿ ಹೋದಾಗ ಪ್ರತಿ ಗ್ರಾಮಗಳಲ್ಲಾಗಲಿ, ಪ್ರತಿ ಪಟ್ಟಣಗಳಲ್ಲಾಗಲಿ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಯನ್ನು ಇಟ್ಟು ಜನರು ಅವರಿಗೆ ಮರ್ಯಾದೆ ಸಲ್ಲತಕ್ಕಂಥದ್ದನ್ನು ಸಲ್ಲಿಸ್ತಾ ಇದ್ದಾರೆ. ಆದರೆ ನಮ್ಮವರೇ ಇಷ್ಟು ಬುದ್ಧಿಜೀವಿಗಳಿರುವಂಥ ಮಂಗಳೂರಿನಲ್ಲಿ ಒಂದು ಬಾಬಾ ಅಂಬೇಡ್ಕರ್ ಅಂತ ಮಹಾ ವ್ಯಕ್ತಿಯ ಒಂದು ಮೂರ್ತಿಯನ್ನು ಸ್ಥಾಪಿಸಲಿಕ್ಕೆ ನಮಗೆ ಆಗಲಿಲ್ಲ ಅಂತ ಹೇಳುವ ನೋವು ನಮಗೆ ಅಂದಿನಿಂದ ಇಂದಿನವರೆಗೆ ನಮ್ಮ ಎದೆಯನ್ನು ಚುಚ್ಚುತ್ತಾ ಉಂಟು. ಪ್ರಾಮುಖ್ಯವಾಗಿ ಮೂಡದಲ್ಲಿರುವಾಗ ನಾವು ಇದೇ ಜ್ಯೋತಿ ಸರ್ಕಲನ್ನು, ಈಗ ಅದು ಜ್ಯೋತಿ ಹೋಗಿದೆ, ಜ್ಯೋತಿ ಟಾಕೀಸ್ ಹೋಗಿದೆ, ಅದನ್ನು ಬಾಬಾ ಅಂಬೇಡ್ಕರ್ ಅವರ ಸರ್ಕಲ್ ಅಂತ ಹೇಳಿ ನಾವು ಹೆಸರನ್ನು ಇಟ್ಟಿದ್ದಾರೆ ಅವರು. ಆದರೆ ಖಾಲಿ ಹೆಸರನ್ನು ಮಾತ್ರ ಇಟ್ಟದ್ದು, ಅಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯವನ್ನು ಮಾಡಲಿಲ್ಲ. ಈಗ ಅದನ್ನು ನಮ್ಮ ಸ್ಮಾರ್ಟ್ ಸಿಟಿಯವರ ಕೈಗೆ ಅದನ್ನು ಕೊಟ್ಟಿದ್ದಾರೆ. ನಾವು ನಿಜವಾಗಿ ನೋಡ್ಲಿಕ್ಕೆ ಹೋದರೆ ಸ್ಮಾರ್ಟ್ ಸಿಟಿ ಮಂಗಳೂರಿನಲ್ಲಿ ಏನು ಮಾಡಿದೆ ಅಂತ ಹೇಳುವಂಥ ನಾವು ಒಂದು ಪ್ರಶ್ನೆಯನ್ನು ಎತ್ತಿಕೊಳ್ಳಬೇಕಾಗ್ತದೆ. ದೊಡ್ಡ ಯೋಜನೆಯನ್ನು ಮಂಗಳೂರಿನಲ್ಲಿ ಮಾಡಿದ್ದಾರೆ. ಆದರೆ ಈ ಒಂದು ಸರ್ಕಲನ್ನು ನಮ್ಮ ಮಹಾನ್ ವ್ಯಕ್ತಿ, ಮಾನವತಾವಾದಿ, ಅವರ ಯುಗ ಪುರುಷ ಅಂತ ಹೇಳ್ಬೋದು. ಅವರಂಥ ಒಬ್ಬರು ಇನ್ನೊಬ್ಬರು ಹುಟ್ಟಿ ಬರಲಿಕ್ಕೆ ಸದ್ಯದಲ್ಲಿ ಸಾಧ್ಯ ಇಲ್ಲ ಅಂತೇಳಿ ನನ್ನ ಭಾವನೆ. ಅಂಥ ವ್ಯಕ್ತಿಗೆ ಸಲ್ಲತಕ್ಕಂಥ ಮರ್ಯಾದೆಗಾಗಿ ಆ ಸರ್ಕಲ್ನಲ್ಲಿ ಅವರ ಒಂದು ಪ್ರತಿಮೆ ಮಂಗಳೂರಿಗೆ ಬರಬೇಕಾದ್ರೆ ಎಲ್ಲರೂ ಜ್ಯೋತಿ ಸರ್ಕಲ್ ಆಗಿ ಬರಬೇಕು. ಉಡುಪಿಯಿಂದ ಬರಲಿ, kerala ದಿಂದ ಬರಲಿ, bengaluru ಇಂದ ಬರಲಿ, ಎಲ್ಲಿಂದ ಬರಲಿ, ಆ ಸರ್ಕಲನ್ನು ದಾಟಿಕೊಂಡು ಹೋಗುವಾಗ ಎದುರಿಗೆ ನಮ್ಮ ದಿವ್ಯ ಮೂರ್ತಿಯನ್ನು ಅವರನ್ನು ಸ್ವಾಗತಿಸುವಂತಹ ಒಂದು ದಿವ್ಯ ಮೂರ್ತಿ ಅಲ್ಲಿರಬೇಕು ಅಂತೇಳಿ ನಮ್ಮ ಭಾವನೆ.